Hello my friends, ನನ್ನ ಹೆಸರು ಸುಖದೇವಿ. ಇಲ್ಲಿ ನನ್ನ ರೆಸಿಪಿ ಬಂದು ಸೋಯಾಬೀನ್ ಸಾಂಬಾರ್. ನಾವು ಅಲ್ಲಿ ಇಲ್ಲಿ ಹೋಟೆಲ್ನಲ್ಲಿ ತಿನ್ನೋ ಬದಲು ಮನೆಯಲ್ಲೇ ಈ ಥರ ತುಂಬ ರುಚಿಕರವಾಗಿ ಮಾಡಿ ತಿನ್ಬೋದು. ಇದಕ್ಕೆ ನಾನು ಮಸಾಲ ಪದಾರ್ಥ ಬಳಸದೆ ತುಂಬ ರುಚಿ ರುಚಿಯಾಗಿ ಹೇಗೆ ಮಾಡೋದಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಾಂಬಾರು ಮಾಡಲಿಕ್ಕೆ ಮೊದಲನೇದಾಗಿ ಪಾವು ಕಿಲೋ ಸೋಯಾಬೀನನ್ನು ತೆಗೆದುಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಇದನ್ನು ಸ್ಟೋವ್ ಮೇಲೆ ಬಿಸಿ ಆಗೋಕ್ಕೆ ಬಿಡೋಣ. ಮೊದಲನೇದಾಗಿ ಸ್ಟೋವ್ ಆನ್ ಮಾಡಿಬಿಟ್ಟು ನಾನು ಇವಾಗ ಇಡ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಇಷ್ಟು ಕಾದರೆ ಸಾಕು. ಇದಕ್ಕೆ ನಾನು ಸೋಯಾಬೀನನ್ನು ಹಾಕ್ತೀನಿ. ಹಾಕಿಬಿಟ್ಟು ಸ್ವಲ್ಪ ಸರಿಯಾಗಿ ಇದನ್ನು ನೆನೆಸ್ತಾ ಇದ್ದೀನಿ ಒಳಗೆ. ಇದು ಯಾಕಂದರೆ ಸರಿಯಾಗಿ ನೆಂದ್ಕೋಬೇಕಲ್ಲ, ಅದಕ್ಕೆ. ಸ್ಟೋವ್ ಆಫ್ ಮಾಡಬೇಕು. ಸ್ಟೋವ್ ಆಫ್ ಮಾಡಿ ಇದನ್ನು ನಾವು ಒಂದು ಹತ್ತು ನಿಮಿಷ ಆದರೂ ಹಾಗೆ ಇಡ್ತೀನಿ. ನೋಡಿ, ಇವಾಗ ಹತ್ತು ನಿಮಿಷ ಹಾಗೆ ಬಿಡ್ ಬಿಡೋಣ. ಇದು ಪೇಸ್ಟ್ ಮಾಡ್ಕೊಳ್ಳೋ ಪದಾರ್ಥ ಆಗಿದೆ. ಒಂದು ಟೊಮ್ಯಾಟೊ ಹಾಗೆ ಒಂದು ಈರುಳ್ಳಿ ಬೇಕಾಗುತ್ತೆ. ಇವಾಗ ಸ್ಟೋವ್ ಆನ್ ಮಾಡಿ ಇದ್ರ ಮೇಲೆ ನಾನು ತವೆ ಇಡ್ತೀನಿ. ಸ್ವಲ್ಪ ಕಾಯೋವರೆಗೂ ಬಿಟ್ಟು ಅರ್ಧ ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಆವಾಗಲೇ ಕಟ್ ಮಾಡಿದ್ದ ಈರುಳ್ಳಿ ಮತ್ತು ಟೊಮ್ಯಾಟೊನ ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಒಂದು ಟೊಮ್ಯಾಟೊ ಮತ್ತು ಈರುಳ್ಳಿ ಹಾಕಿದ್ನಲ್ವ, ಅದನ್ನು ಚೆನ್ನಾಗಿ ಫ್ರೈ ಮಾಡಿದೆ. ಈಗ ಸ್ಟೋವ್ ಬಂದ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಂ, ಇವಾಗ ನೋಡಿ, ಇದರಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ ಮತ್ತು ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿಯ ದಳಗಳನ್ನು ಹಾಕ್ತಿದ್ದೀನಿ. ಇವಾಗ ಇದನ್ನು ನಾನು ಪೇಸ್ಟ್ ಮಾಡ್ಕೋತೀನಿ. ಇವಾಗ ನೋಡಿ, ಪೇಸ್ಟ್ ರೆಡಿ ಆಯಿತು. ಇದರ ಜೊತೆಗೆ ನಾನು ಒಂದು ಬೌಲ್ ಕೊಬ್ಬರಿಯನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಎರಡು ಅಥವಾ ಮೂರು ಒಣಮೆಣಸಿನ್ಕಾಯನ್ನ ಹಾಕ್ತೀನಿ. ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಹಸಿಮೆಣಸಿನಕಾಯಿ ಹಾಕಿದ್ರೂ ನಡೆಯುತ್ತೆ. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಒಣಮೆಣಸಿನಕಾಯಿ ಯಾಕೆ ಹಾಕಿದಂದರೆ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಇವಾಗ ನೋಡಿ, ಪೇಸ್ಟ್ ಈ ಥರ ರೆಡಿ ಆಯಿತು.
ಆವಾಗಲೇ ನಾನು ಹತ್ತು ನಿಮಿಷದ ಕಾಲ ನಾ ಸೋಯಾಬೀನನ್ನು ನೆನೆ ನೆನೆ ಇಟ್ಟಿದ್ನಲ್ಲ, ಸೊ ಅದನ್ನು ನಾನಿವಾಗ ಪೀಸ್ಗಳನ್ನು ತೆಗೆದಿಡ್ತೀನಿ. ಈ ನೀರನ್ನು ನಾನು ವೇಸ್ಟ್ ಮಾಡಲ್ಲ, ಹಾಗೆ ಇಟ್ಕೋತೀನಿ. ಸಾಂಬಾರಿಗೆ ನಾನು ಇದನ್ನ ಯೂಸ್ ಮಾಡ್ಕೊಳ್ತೀನಿ. ಇದೇ ನೀರು ಹಾಕಿದರೆ ಟೇಸ್ಟ್ ಆಗುತ್ತಂತ ನಾನು ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಕಟ್ ಮಾಡ್ಕೊಳ್ತೀನಿ, ಎರಡು ಪೀಸ್ ಅಂತ ಕಟ್ ಮಾಡಿಕೊಂಡೆ. ನೆಕ್ಸ್ಟು ಸಾಂಬಾರು ಒಗ್ಗರಣೆಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಬೇಕಾಗತ್ತೆ. ಅದರ ಜೊತೆಗೆ ಮಸಾಲ ಪದಾರ್ಥಗಳು ಎರಡು ಮಸಾಲ ಎಲೆ, ಎರಡು ಚಕ್ಕೆ, ಒಂದು ಚಕ್ರ, ಎರಡು ಮೆಣಸು ಮತ್ತು ಎರಡು ಲವಂಗ ಬೇಕಾಗುತ್ತೆ. ಇವಾಗ ಸ್ಟೋವ್ ಆನ್ ಮಾಡಿದೆ. ಇದ್ರ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಕಾದ ಮೇಲೆ ಇದಕ್ಕೆ ನಾನು ಎರಡು ಸ್ಪೂನನ್ನು ಎಣ್ಣೆ ಹಾಕ್ಕೊಳ್ತೀನಿ. ಒಂದೆರಡು ನಿಮಿಷದವರೆಗೆ ಎಣ್ಣೆ ಕಾಯೋವರೆಗೂ ಬಿಟ್ಟು ಒಂದು ಸ್ಪೂನು ಜೀರಿಗೆ, ಹಾಗೆ ಅದರ ಜೊತೆಗೆ ಒಂದು ಸ್ಪೂನು ಸಾಸಿವೆ ಕಾಳನ್ನು ಹಾಕಿಬಿಟ್ಟು ಚೆನ್ನಾಗಿ ಇದು ಕೆಂಪಾಗೋವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು. ನಂತರ ಮಸಾಲ ಪದಾರ್ಥಗಳೇನಿದ್ವಲ್ಲ ಅದನ್ನ ಹಾಕಬೇಕಾಗತ್ತೆ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಕೆಂಪಗೆ ಆಗೋವರೆಗೂ ನಾವು ಹಾಗೆ ಬೇಯಿಸ್ತಾ ಇರಬೇಕು. ಆಮೇಲೆ ಇವಾಗ ನಾನು ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇದಾದಮೇಲೆ ಟೊಮ್ಯಾಟೊನ ಹಾಕ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಹೀಗೆ ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು, ಸ್ವಲ್ಪ ಕಲರ್ ಬರೋವರೆಗೂ. ಚೆನ್ನಾಗಿ ಫ್ರೈ ಆದಮೇಲೆ ಒಂದೂವರೆ ಸ್ಪೂನು ಹಳದನ್ನು ಹಾಕ್ತಾಯಿದ್ದೀನಿ ಅಥವಾ ಅರಿಶಿನ ಪುಡಿಯನ್ನು ಹಾಕ್ತಿದ್ದೀನಿ.
ಇದಕ್ಕೆ ಚೂರೇ ಚೂರು ಸಕ್ಕರೆನ ಸೇರಿಸ್ತಿದ್ದೀನಿ, ಇದು ಟೇಸ್ಟ್ಗೋಸ್ಕರ. ಹಾಗೆ ಸ್ವಲ್ಪ ಉಪ್ಪು ಹಾಕಬೇಕು. ಇದನ್ನ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತದನಂತರ ನೆನೆಸಿ ಕಟ್ ಮಾಡಿ ಇಟ್ಟಿರುವಂಥ ಸೋಯಾಬೀನನ್ನು ಇದಕ್ಕೆ ಸೇರಿಸ್ಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ ಇಡಬೇಕಾಗತ್ತೆ, ಜಾಸ್ತಿ ಇಡಬೇಡಿ, ಜಾಸ್ತಿ ಇಟ್ಬಿಟ್ರೆ ಹೊತ್ತು ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಈ ಥರ ಫ್ರೈ ಮಾಡಿ. ನಂತರ ಎರಡು ಅಥವಾ ಎರಡೂವರೆ ಸ್ಪೂನ್ ಖಾರವನ್ನು ಹಾಕ್ತಿದ್ದೀನಿ. ಜಾಸ್ತಿನೂ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲ ಪದಾರ್ಥ ಇರುತ್ತಲ್ವ, ಸೊ ಜಾಸ್ತಿ ಹಾಕೋದ್ರಿಂದ ತುಂಬ ಖಾರ ಆಗಿಬಿಡುತ್ತೆ, ನೋಡಿಬಿಟ್ಟು ಹಾಕಬೇಕಾಗತ್ತೆ. ಹಾಗೆ ಎರಡು ಸ್ಪೂನು ಉಪ್ಪನ್ನು ಹಾಕಿದ್ದೀನಿ. ಇದನ್ನೆಲ್ಲನ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ಮಿಕ್ಸ್ ಆಯಿತು. ಆಗಲೇ ನಾವು ತೆಗೆದಿಟ್ಟಿದ್ವಲ್ವ ಸೋಯಾಬೀನ್ ನೀರನ್ನು, ಅದನ್ನು ಸೇರಿಸ್ತಿದ್ದೀನಿ ನಾನು, ವೇಸ್ಟ್ ಮಾಡಿಲ್ಲ, ಯಾಕಂದರೆ ಟೇಸ್ಟಿ ಆಗೋದಕ್ಕೋಸ್ಕರ ಹಾಕ್ತಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಐದು ನಿಮಿಷದವರೆಗೂ ಹೀಗೆ ಕುದಿಲಿಕ್ಕೆ ಬಿಡೋಣ. ಇವಾಗ ನೋಡಿ, ಐದು ನಿಮಿಷ ಕುದ್ದಾದಮೇಲೆ ಇವಾಗ ನಾನು ನೀರನ್ನು ಬೆರೆಸ್ತಿದ್ದೀನಿ. ಜಾಸ್ತಿ ಬೆರೆಸ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ನಾನಂತೂ ಪಾವು ಕಿಲೋ ಅಷ್ಟೇ ತೊಗೊಂಡಿದ್ದೀನಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ನೀರನ್ನು. ನೀವು ಜಾಸ್ತಿ ತೊಗೊಂಡು ಬಂದಿದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಇರೋರೇ ಇಬ್ಬರು, ಹೀಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಕುದಿಲಿಕ್ಕೆ ಇಡೋಣ. ಹೈ ಫ್ಲೇಮ್ನಲ್ಲಿ ಇಡ್ಲಿಕ್ಕೆ ಹೋಗಬೇಡ್ರಿ, ಯಾಕೆಂದರೆ ಉಕ್ಕಿ ಬೀಳುತ್ತೆ. ಇವಾಗ ನೋಡಿ, ಹತ್ತು ನಿಮಿಷ ಕುದ್ದಾಯಿತು. ಇಷ್ಟು ಕುದ್ರೆ ಸಾಕು. ನೀವು ಸಾಂಬಾರನ್ನ ಜಾಸ್ತಿ ಮಾಡೋದಾದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಲಿಕ್ಕೆ ಬಿಡಬೇಕಾಗತ್ತೆ. ಇವಾಗ ನೋಡಿ ಕುದ್ದಾಯಿತು. ಆಗಲೇ ನಾವು ಮಸಾಲದ ಪದಾರ್ಥಗಳಿತ್ತಲ್ವ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಟ್ಟರೆ ಸಾಕು.
ನನಗಂತೂ ಈ ಸಾಂಬಾರಂದರೆ ತುಂಬ ಇಷ್ಟ. ಯಾಕಂದರೆ ನಾನು ಮನೆಯಲ್ಲಿ ಪದೇ ಪದೇ ಮಾಡ್ತಾನೇ ಇರ್ತೀನಿ ಇದನ್ನು. ಇದು ತಿನ್ಲಿಕ್ಕೆ ಹೇಗಿರುತ್ತಂದರೆ ಮಟನ್ ಸಾಂಬಾರು ಇರುತ್ತಲ್ಲ, ಸೇಮ್ ಟೇಸ್ಟ್ ಕೊಡುತ್ತೆ, ಅದೇ ರುಚಿಯಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗಿರ್ಬೋದು. ಇದನ್ನು ನಾನು ಐದು ನಿಮಿಷ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಹಾಂ, ಇವಾಗ ನೋಡಿ ಐದು ನಿಮಿಷ ಕುದ್ದಾಯಿತು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಹಾಗೆ ನೋಡಿ ಹೇಗಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ. ಇವಾಗ ಸಾಂಬಾರು ಮಾಡಿ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇವಾಗ ನಾನು ಸ್ಟೋವ್ ಆಫ್ ಮಾಡಿದೆ. ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಸ್ಮೆಲ್ ಅಂತೂ ಘಮ ಘಮ ಅಂತ ಬರ್ತಾ ಇದೆ. ಇವಾಗ ನನಗೆ ಇದು ಮಟನ್ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇನ್ನೊಂದು ವಿಷಯನ ತಿಳಿಸ್ಕೊಡ್ತೀನಿ ನಿಮಗೆ. ಯಾವುದೇ ನೀವು ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಯಾವುದೇ ಸಾಂಬಾರು ಮಾಡಲಿ, ನೀವು ಎಲ್ಲ ಸಾಂಬಾರು ಕುದ್ಮೇಲೇ ನೀವು ಮಸಾಲ ಪದಾರ್ಥ ಕೊಬ್ಬರಿ ಅದು ಇತ್ತಲ್ವ, ಅದನ್ನು ನೀವು ಕೊನೆಗೆ ಹಾಕಬೇಕಾಗತ್ತೆ, ಯಾಕಂದರೆ ಟೇಸ್ಟಿಗೋಸ್ಕರ. ಈ ಸೋಯಾಬೀನ್ ಸಾಂಬಾರನ್ನು ರೈಸ್ ಜೊತೆಗೆ, ಚಪಾತಿ, ರೋಟಿ ಮತ್ತು ಪೂರಿ ಜೊತೆಗೆ ನಾವು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ thank you.